Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ನೈನ್. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಸುತ್ತಲೂ ನೋಡ್ದ. ಅಲ್ಲಿ ಕುರ್ತಾ, ಟೀ ಶರ್ಟ್ ಹೀಗೆ ಬೇರೆ ಬೇರೆ ಥರ ಡ್ರೆಸ್ ಹಾಕಿದ್ರೆ ವಿನಃ ಈ ಥರ ಸ್ಯಾರಿ ಯಾರೂ ಹುಟ್ಟಿರಲಿಲ್ಲ. ಅಗಸ್ತ್ಯ ತನ್ನ ಅಮ್ಮನ ಕಡೆ ತಿರುಗಿ, ಮಾಮ್, ಅಲ್ಲೇ ಮನೆ ಮುಂದೆ ವಾಕ್ ಮಾಡಬೇಕು ತಾನೆ, ಇಷ್ಟು ದೂರ ಯಾಕೆ ಬರೋಕೆ ಹೋದ್ರಿ, ಬನ್ನಿ ಎಂದ. ಸ್ವರ್ಣ ಅವರು, ಇರಲಿ ಬಿಡೋ, ಅಪರೂಪಕ್ಕೆ ಒಮ್ಮೆ ಬಂದರೆ ಏನಾಗಲ್ಲ ಎಂದು ನಡಿಯಮ್ಮ ಎಂದು ಎಂದರು. ಕತೆ ಮುಂದುವರಿಯುವುದು. ಅಗಸ್ತ್ಯ, ನಡೀರಿ ಕಾರತ್ತಿ ಎಂದ. ಸ್ವರ್ಣ, ಇಲ್ಲೇ ಅಲ್ವಾ, ನೋಡ್ಕೊಂಡು ಬರ್ತೀನಿ ಎಂದವರು, ಇಂದು ನೀನು ಹೋಗಮ್ಮ ಅವನ ಜೊತೆ ಎಂದರು. ಇಂದು ಅಗಸ್ತ್ಯನ ಉಪ್ಪು ಗಂಟಿಕಿರೋ ಮುಖ ನೋಡಿ, ಅಮ್ಮ ನಾನು ನಿಮ್ಮೊಬ್ಬರನ್ನೇ ಬಿಟ್ಟು ಹೋಗಲ್ಲ ಎಂದಳು ಮೆಲ್ಲಗೆ. ಅಗಸ್ತ್ಯ ಕಿರುಗಣ್ಣಲ್ಲೇ ಅವಳನ್ನು ನೋಡ್ದ. ಸ್ವರ್ಣ, ಹೋಗಮ್ಮ, ನನಗೆ ಸ್ವಲ್ಪ ವಾಕ್ ಆಗುತ್ತೆ ಎಂದರು. ಇಂದು ನೀವು ಬನ್ನಿ, ಅಲ್ಲೇ ವಾಕ್ ಮಾಡೋಣ ಎಂದಳು. ಅಗಸ್ತ್ಯ ಅತ್ತೆ ಸೊಸೆ ಮಾತು ಕೇಳಿ ಇಬ್ರು ಕಾರತಿ, ನಾನು ಈಗಿನ್ನೂ ಬಂದಿದ್ದೀನಿ, ರೆಸ್ಟ್ ಮಾಡಬೇಕು ಎಂದ ತುಸು ಕೋಪದಲ್ಲೇ. ಅಗಸ್ತ್ಯನ ಕೋಪ ಗೊತ್ತಿದ್ದ ಸ್ವರ್ಣ ಅವರು, ಸರಿ ಬಾರಮ್ಮ ಎಂದವರು ಕಾರ್ ಬಳಿ ಬಂದು ಹಿಂದೆ ಕೂರ್ತಾರೆ. ಇಂದು ಕೂಡ ಸ್ವರ್ಣ ಬಳಿ ಕೂರಕ್ಕೆ ಬರುವ ಹುಡುಗಿನ ಸ್ವರ್ಣ ಅವರು, ಇಂದು ಮುಂದೆ ಕೂರು ಹೋಗು, ಆಮೇಲೆ ಅವನು ಅದಕ್ಕೂ ನಾನೇ ನಿಮಗೆ ಡ್ರೈವರಾ ಅಂತಾನೆ ಎಂದರು ತುಸು ನಗುತ್ತಾ. ಅಗಸ್ತ್ಯ ತನ್ನ ತಾಯಿ ಮಾತು ಕೇಳಿ, ಇದು ನನ್ನ ತಲೆಯಲ್ಲಿ ಇರ್ಲಿಲ್ವಲ್ಲ, ಇವರೇ ಐಡಿಯಾ ಕೊಡ್ತಿದ್ದಾರೆ ಎಂದು ಕೂತಿದ್ದವನು ಇಂದು ಕಡೆ ತಿರುಗಿ, ಬೇಗ ಹತ್ತು ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿ ಅಗಸ್ತ್ಯನ ಜೊತೆ ಮುಂದೆ ಕೂರ್ತಾಳೆ. ಅಗಸ್ತ್ಯ ಒಮ್ಮೆ ಇಂದು ಮುಖ ನೋಡಿ ಕಾರ್ ಸ್ಟಾರ್ಟ್ ಮಾಡ್ದ. ಸ್ವರ್ಣ ಅವರು, ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಹುಟ್ಲಿ, ಪ್ರೀತಿ ಇಲ್ಲದ ಬದುಕು ಅತಂತ್ರ ಎಂದುಕೊಂಡವರು ತಮ್ಮ ಜೀವನನ ನೆನೆದ್ರು. ಅವರ ಬದುಕಲ್ಲಿ ಪ್ರೀತಿಗೆ ಜಾಗನೇ ಇರಲಿಲ್ಲ. ಶಂಕರ್ ಅವರು ಕೆಲಸಕ್ಕೆ ಜಾಸ್ತಿ ಒತ್ತು ಕೊಟ್ಟು ಹೆಂಡತಿಗೆ ಪ್ರೀತಿ ಕೊಡೋದೇ ಮರ್ತಿದ್ರು. ಸ್ವರ್ಣ ಅವರಿಗೆ ಅವರ ಲೈಫ್ ನೆನೆದಾಗೆಲ್ಲ ಕಣ್ಣು ತುಂಬಿ ಬರೋದು. ಎಷ್ಟೇ ಸಿರಿತನ ಇದ್ರೂ ಗಂಡನ ಪ್ರೀತಿ ಇದ್ರೆ ಗಂಜಿ ಕೂಡ ಮೃಷ್ಟಾನ್ನ ಆಗುತ್ತೆ ಎಂದುಕೊಂಡು, ಅದು ನನ್ನ ಪಾಲಿಗೆ ಮರೀಚಿಕೆ, ಆದರೆ ನನ್ನ ಸೊಸೆಗೆ ಹಾಗಾಗಬಾರ್ದು. ನನ್ನ ಮಗನ ಮೈಯಲ್ಲಿ ಹರಿತಿರೋದು ನನ್ನ ಗಂಡನ ರಕ್ತ ಅಲ್ವಾ, ಇವನಿಗೂ ಅಷ್ಟೇ ಇರುತ್ತೆ. ಅದಕ್ಕೆ ಉದಾಹರಣೆ ಅವನ ಮೊದಲ ಮದುವೆ ಮುರಿದು ಬಿದ್ದಿರೋದು. ಈಗ ಚಿನ್ನದಂಥ ಹುಡುಗಿ ಸಿಕ್ಕಿದ್ದಾಳೆ, ಇನ್ನಾದರೂ ಇವನು ಇವರ ಅಪ್ಪನ ಥರ ದುಡ್ಡಿನ ಹಿಂದೆ ಹೋಗದೆ ಪ್ರೀತಿಗಾಗಿ ಏನು ಬೇಕಾದರೂ ಮಾಡುವಂಥ ಮನುಷ್ಯ ಆಗಲಿ ಎಂದು ಯೋಚಿಸುತ್ತಿದ್ದಂತೆ ತಮ್ಮ ಮನೆ ಬಾಗಿಲಿಗೆ ಕಾರ್ ಬಂದು ನಿಂತಿತು. ಸ್ವರ್ಣ ಅವರು ತಮ್ಮ ಆಲೋಚನೆಯಿಂದ ಎಚ್ಚೆತ್ತು ಮುಂದೆ ಕೂತಿದ್ದ ಇಬ್ಬರನ್ನು ನೋಡಿದ್ರು. ಅಗಸ್ತ್ಯ ಡೋರ್ ತೆಗೆದು ಕೆಳಗಿಳಿದು ಫೋನ್ ನೋಡುತ್ತಾ ನಿಂತ.
ಇಂದು ಡೋರ್ ತೆಗೆದು ಹಿಂದೆ ಸ್ವರ್ಣ ಅವರನ್ನ ಡೋರ್ ತೆಗೆದು ಅಮ್ಮ ಬನ್ನಿ ಎಂದು ಕೈ ಹಿಡ್ಕೊಂಡು ಹೋಗುವಾಗ ಒಮ್ಮೆ ಅಗಸ್ತ್ಯನ ಕಡೆ ಕಿರುಗಣ್ಣಲ್ಲಿ ನೋಡಿ ಹೋಗ್ತಾಳೆ. ಇಂದು ಹೋಗೋದು ನೋಡಿದ ಅಗಸ್ತ್ಯ ಕಾರ್ ಲಾಕ್ ಮಾಡಿ ಅವರಿಂದೆ ಒಳಗೋಗ್ತಾನೆ. ಶಂಕರ್ ತಮ್ಮ ಹೆಂಡತಿ ನೋಡಿ ಸುಸ್ತಾಯ್ತಾ ಎಂದರು. ಸ್ವರ್ಣ ಅವರು ಮನದಲ್ಲೇ ಬೇಕಾದಾಗ ಈ ಕಾಳಜಿ ಪ್ರೀತಿ ಇರಲಿಲ್ಲ, ಮುಂದೆ ಕಾಳಜಿ ತೋರಿಸ್ತೀನಿ ಅಂದರೂ ನಾನೇ ಇರಲ್ಲ ಎಂದು ನಿಟ್ಟುಸಿರು ಬಿಟ್ಟು ಹಾಗೇನಿಲ್ಲ ಎಂದವರು ಕಾಫಿ ಕೊಡ್ಲಾ ಎಂದರು. ಶಂಕರ್ ನಮ್ದಾಯ್ತು, ನೀನೇನಾದರೂ ತಿಂದು ರೆಸ್ಟ್ ಮಾಡು ಎಂದರು. ಸ್ವರ್ಣ ಅವರು ಮನದಲ್ಲೇ ಎಷ್ಟು ಕಲ್ಲು ಮನಸ್ಸು ಇವ್ರಿಗೆ, ಯಾಕೀಗೆ ಸುಸ್ತಾಗ್ತಿದೀಯಾ, ಏನಾಗಿದೆ ನಿನಗೆ, ಒಂದ್ಸಲ ಡಾಕ್ಟರ್ ಬಳಿ ಹೋಗಿ ಬರೋಣ ನಡಿ ಅನ್ನಲಿಲ್ವಲ್ಲ ತನ್ನ ಗಂಡ ಎಂದು ತುಸು ಉಪ್ಪು ಗಂಟಿಕ್ಕಿ ಅಂಥದ್ದೇನೂ ಆಗಿಲ್ಲ ಎಂದವರು ಇಂದು ಬಾರಮ್ಮ ಕಾಫಿ ಮಾಡಿಕೊಡ್ತೀನಿ ಎಂದರು. ಅಗಸ್ತ್ಯ ತನ್ನ ತಾಯಿ ತನಗಿಂತ ಹಿಂದಿನ ಕಾಳಜಿ ಮಾಡೋದು ನೋಡಿ ಹುಬ್ಬು ಗಂಟಿಕ್ತ. ಒಮ್ಮೊಮ್ಮೆ ಹೀಗೆ ಅವ್ರು ಮಾತ್ರ ಕಾಳಜಿ ಮಾಡಲ್ಲ, ಪ್ರೀತಿ ತೋರಲ್ಲ, ಆದರೆ ಅವ್ರಿಗೆ ಮಾತ್ರ ಎಲ್ಲರೂ ಕೇರ್ ಮಾಡಬೇಕು, ಪ್ರೀತಿ ತೋರಿಸ್ಬೇಕು. ಎಂಥ ನ್ಯಾಯ ಅಲ್ವಾ? ನಮ್ಮಂತೆ ಅವರು ಕೂಡ ಬಯಸ್ತಾರೆ ಅನ್ನೋದು ಮನುಷ್ಯನಿಗೆ ಒಮ್ಮೊಮ್ಮೆ ಗೊತ್ತಾಗಲ್ಲ. ಅವರ ಬುದ್ಧಿನ ದುರಹಂಕಾರ, ನಾನು ಅನ್ನೋ ಅಹಮನ್ನ ಪರದೆ ಮುಚ್ಚಿರುತ್ತೆ. ಅದನ್ನು ತೆರೆದು ನೋಡೋಕೆ ಆಗದಿದ್ದಾಗ ಬೇರೆಯವರು ಬಂದು ಸರಿಯಾದ ಪೆಟ್ಟು ಕೊಟ್ಟು ಸರಿಪಡಿಸ್ಬೇಕು. ಈಗ ಅಗಸ್ತ್ಯನಿಗೆ ಅಂಥವರ ಅವಶ್ಯಕತೆ ಇದೆ. ಇಂದು ಅಮ್ಮ ನಾನು ಮಾಡ್ತೀನಿ, ನೀವು ಟೇಸ್ಟ್ ಮಾಡಿ ಎಂದು ಹೇಳಿ ಸೀದಾ ಕಿಚನ್ಗೋಗಿ ಎರಡು ಕಪ್ ಕಾಫಿ ಹಿಡಿದು ಜೊತೆಗೆ ತಿಂಡಿ ಕೂಡ ತರ್ತಾಳೆ. ಸ್ವರ್ಣ ಅವರು ತಮ್ಮ ಸೊಸೆ ಕೊಟ್ಟಿದ್ದನ್ನು ತಗೊಂಡು ಅಗಸ್ತ್ಯ ಇಂದು ಕಾಫಿ ಹಿಡ್ದಿದ್ದ ಟ್ರೇ ನೋಡೋದು ನೋಡಿ, ಇಂದು ನಿನ್ನ ಗಂಡನಿಗೂ ಕೊಡಮ್ಮ ಎಂದರು. ಇಂದು ಅವನ ಮುಂದೆ ಟ್ರೇ ಹಿಡಿದ್ರೆ ಅಗಸ್ತ್ಯ ಸೀದಾ ಕಪ್ ತಗೊಂಡು ತಿಂಡಿ ಬೇಡ ಅಂದಿದ್ದ. ಅವನನ್ನು ನೋಡಿದ ಶಂಕರ್ ಮುಗುಳ್ನಗುತ್ತಾ ತಲೆ ಆಡಿಸಿ ಸುಮ್ಮನಾದ್ರು. ಅಗಸ್ತ್ಯ ಅವಳು ಮಾಡಿರೋ ಕಾಫಿ ಸಿಪ್ ಮಾಡಿ ಫಿಲ್ಟರ್ ಕಾಫಿ ಎಂದ. ಸ್ವರ್ಣ ತುಂಬ ಚೆನ್ನಾಗಿದೆ ಮಗಳೇ ಎಂದರು ನಗುತ್ತಾ. ಶಂಕರ್ ಹಾಗಾದರೆ ನನಗೂ ಇನ್ನೊಂದು ಕಪ್ ಕಾಫಿ ಎಂದರು. ಸ್ವರ್ಣ ಅವರು ಜಾಸ್ತಿ ಕುಡಿಬಾರ್ದು ಎಂದರೆ ಶಂಕರ್ ಮತ್ತೆ ನಿನ್ನ ಮಗನಿಗೆ ಯಾಕೆ ಕೊಟ್ಟೆ, ಅವನು ನಮ್ಮ ಜೊತೆ ಆಫೀಸ್ನಿಂದ ಬಂದ ತಕ್ಷಣ ಕುಡ್ದಿದ್ದ ಎಂದರು. ತನ್ನ ತಂದೆ ಮಾತು ಕೇಳ್ದ ಅಗಸ್ತ್ಯನ ಕಾಫಿ ನತ್ತಿಗತ್ತಿತ್ತು. ಇಂದು ಸ್ವರ್ಣ ಅವನ ಕಡೆ ನೋಡಿದ್ರೆ ಅಗಸ್ತ್ಯ ಅದೇನು ಕಾಫಿನ, ಅದು ಬಿಸಿ ನೀರು ಥರ ಇತ್ತು, ಅದಕ್ಕೆ ಮಾಮ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ ಎಂದವನು ಹುಬ್ಬು ಗಂಟಿಕ್ಕಿ ಮನದಲ್ಲೇ ನನ್ನ ಡ್ಯಾಡ್ಗೆ ಬೇರೆ ಕೆಲಸ ಇಲ್ಲ, ನನ್ನ ಸಿಕ್ಕಿಸ್ತಾರೆ ಎಂದು.
ಅಲ್ಲಿ ಕೂರದೆ ಕಪ್ ಹಿಡಿದು ತನ್ನ ರೂಮ್ ಕಡೆ ಹೋಗ್ತಾನೆ. ಸ್ವರ್ಣ ಅವರು ಸಣ್ಣಗೆ ನಕ್ಕು, ಹೋಗಮ್ಮ, ನಿಮ್ಮ ಮಾವನಿಗೂ ಒಂದರ್ಧ ಕಪ್ ಕೊಡು ಎಂದರು. ಶಂಕರ್ ಇಷ್ಟು ಸಿಕ್ಕಿದ್ದೇ ದೊಡ್ಡ ವಿಷಯ ಎಂದು ಇಂದು ಕೊಟ್ಟ ಅರ್ಧ ಕಪ್ ಪಡೆದು ಕುಡಿದು ಅಗಸ್ತ್ಯ ಹೇಳ್ದಾಗೆ ಚೆನ್ನಾಗಿದೆ ಎಂದರು. ಅಗಸ್ತ್ಯ ತನ್ನ ರೂಮ್ಗೆ ಹೋಗಿ ಈ ಹುಡುಗಿ ಜೊತೆ ಮಾತಾಡಬೇಕು ಎಂದುಕೊಳ್ತೀನಿ, ಬಟ್ ಆಗ್ತಿಲ್ಲ. ಅವಳು ನನ್ನ ಅವಾಯ್ಡ್ ಮಾಡ್ತಿದ್ದಾಳಾ, ಇಲ್ಲ ನಾನೇ ಮಾತಾಡೋ ಮನಸ್ಸು ಮಾಡ್ತಿಲ್ವಾ ಎಂದು ಯೋಚಿಸುತ್ತಾ ಕಾಫಿ ಕುಡಿದು ಕೂತ. ಇದ್ದ ಹದಿನೈದು ದಿನ ಕಳೆದರೂ ತನ್ನ ತವರಿಂದ ಒಂದು ಕಾಲ್ ಬಂದಿಲ್ಲ ಹಿಂದುಗೆ. ಇಂದು ಹಣ ಮನುಷ್ಯನ ಬದಲಿಸುತ್ತೆ ಎಂದುಕೊಂಡು ವ್ಯಂಗ್ಯದ ನಗು ಚೆಲ್ಲಿ ಸುಮ್ಮನಾದ್ಲು. ಅಗಸ್ತ್ಯ ತನಗೆ ಮದುವೆ ಆಗಿದ್ದ ದಿನದಿಂದ ಡೀಸೆಂಟಾಗಿ ಮನೆಗೆ ನೇರವಾಗಿ ಬರ್ತಿದ್ದ. ಬಟ್ ಇವತ್ತು ವೀಕೆಂಡ್ ಎಂದು ಅಲ್ಲದೆ ಸುಮಾರು ಒಂದು ತಿಂಗಳಿಂದ ತನ್ನ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಬಂದಿಲ್ಲ ಎಂದು ಅಗಸ್ತ್ಯನ ಬರಲೇಬೇಕು ಎಂದು ಅವನ ಫ್ರೆಂಡ್ಸ್ ತಾಕೀತು ಮಾಡಿದ್ರು. ಅಗಸ್ತ್ಯ ಬರೋದು ಲೇಟ್ ಆಗುತ್ತೆ ಎಂದು ತನ್ನ ತಾಯಿಗೆ ಹೇಳಿ ಹೋಗ್ತಾನೆ. ಅಗಸ್ತ್ಯ ಬಂದಿದ್ದು ರಾತ್ರಿ ಹನ್ನೆರಡು ದಾಟಿತು. ಕೆಲಸದವರು ಡೋರ್ ತೆಗೆದ್ರು. ಬಟ್ ಅಲ್ಲಿ ಬುಕ್ ಹಿಡಿದು ಕೂತಿದ್ದು ಮಾತ್ರ ಹಿಂದು. ಅಗಸ್ತ್ಯ ಬಂದಿದ್ದು ನೋಡಿ ಹಿಂದು ಬುಕ್ ಕ್ಲೋಸ್ ಮಾಡಿ ಊಟ ಮಾಡಿ ಬನ್ನಿ ಎಂದಳು. ಅಗಸ್ತ್ಯ ಧ್ವನಿ ಬಂದ ಕಡೆ ತಿರುಗಿ ನೋಡ್ದ. ಹಿಂದು, ಅಮ್ಮ ಮಲಗಿದ್ದಾರೆ, ನಾನೇ ಊಟ ಬಡಿಸ್ತೀನಿ ಬನ್ನಿ ಎಂದಳು. ಅಗಸ್ತ್ಯ ಸಣ್ಣ ಕಣ್ಣು ಮಾಡಿ ಅವಳನ್ನು ದಿಟ್ಟಿಸಿ ನೋಡಿ, hey, you are my wife ಎಂದವನು ಅವಳ ಬಳಿ ಬರೋಕೆ ಹೋದವನು ಸೋಫಾದ ಕಾಲಿಗೆ ಎಡವಿ ಇಂದು ಹಿಡಿದು ಸೋಫಾ ಮೇಲೆ ಬಿದ್ದಿದ್ದ. ಇಂದು ಅವನ ಎದೆಗೆ ಕೈ ಹಾಕಿ ಆದಷ್ಟು ದೂರ ಇರುವಂತೆ ದೂಡಿ ಹಿಡಿದಿದ್ಲು. ಅದು ಅಲ್ಲದೆ ಅವನು ಡ್ರಿಂಕ್ಸ್ ಕೂಡ ಮಾಡಿದ್ದ. ಜೊತೆಗೆ ಅವನ ಬಾಯಿ ಸ್ಮೆಲ್ ಬರೋದು ನೋಡಿ ಇಂದು ಮುಖ ಕಿವುಚಿ ಸ್ಮೆಲ್ಗೆ ಮುಖ ತಿರುಗಿಸಿ ಎದ್ದೇಳಿ ಎಂದು ಅವನನ್ನು ಪಕ್ಕಕ್ಕೆ ಜರುಗಿಸೋಕೆ ನೋಡಿದ್ರು. ಅಗಸ್ತ್ಯ ಮಾತ್ರ, ನಿನಗೆ ಡ್ರಿಂಕ್ಸ್ ಆಗಲ್ವಾ ಎಂದ ಮೃದುವಾಗಿ. ಇಂದು ಸುತ್ತ ನೋಡುತ್ತಾ ಎಲ್ಲಿ ಅಡುಗೆಯವರು ಕೆಲಸದವರು ಹೀಗೆ ಇವನು ಅವಳ ಹತ್ರ ಇರೋದು ನೋಡಿದ್ರೆ ಏನು ಅಂದುಕೊಳ್ತಾರೋ ಎಂದು ಬನ್ನಿ ರೂಮ್ ರೂಮ್ಗೆ ಹೋಗೋಣ ಎಂದವಳು ಅವನ ಕೈ ಹಿಡಿದು ಎತ್ತೋಕೆ ನೋಡಿದ್ಲು. ಅಗಸ್ತ್ಯ ಅಷ್ಟು ಫಿಟ್ ಇರೋದಕ್ಕೆ ಪಾಪ ಇಂದು ಎತ್ತೋಕೆ ಆಗದೆ ಸುಸ್ತಾದವಳನ್ನು ನೋಡಿ ಅಗಸ್ತ್ಯ ತೂಕಾಡುತ್ತಾ ಎದ್ದು ಅವಳ ಭುಜ ಹಿಡ್ದ. ಇಂದುಗೆ ಕಷ್ಟ ಆದರೂ ಸಂಭಾಳಿಸ್ಕೊಂಡು ಅಗಸ್ತ್ಯನ ಕೈ ಹಿಡಿದು ಮೆಟ್ಟಿಲತ್ತಿ ರೂಮ್ಗೆ ಕರ್ಕೊಂಡು ಹೋದವಳು ಅವನನ್ನು ಬೆಡ್ ಮೇಲೆ ಕೂರಿಸಿದ್ಲು. Agastya, hey Indu, my dear wife ಎಂದ ಮೆಲ್ಲಗೆ. ಇಂದುಗೆ ಅವನ ಮಾತು ಕೇಳೋ ಮನಸ್ಸಿಲ್ಲದೆ ಊಟ ತರ್ತೀನಿ ಎಂದು ಕಿಚನ್ಗೆ ಹೋಗಿ ಪ್ಲೇಟ್ಗೆ ಊಟ ಹಾಕ್ಕೊಂಡು ಬಂದ ಹುಡುಗಿ ಅವನ ಮುಂದೆ ಊಟ ಇಟ್ಟು, ಊಟ ಮಾಡಿ ಎಂದಳು. ಅಗಸ್ತ್ಯ ಒಮ್ಮೆ ಅವಳ ಮುಖ ನೋಡಿ ನೀನು ತುಂಬ ಒಳ್ಳೆಯವಳು ಎಂದ. ಇಂದು ಯಾವುದೇ ರಿಯಾಕ್ಷನ್ ತೋರದೆ ಮೊದಲು ಊಟ ಮಾಡಿ ಮಲಗಿ ಎಂದು ಮೊಸರಿಗೆ ನೀರು ಮಿಕ್ಸ್ ಮಾಡುತ್ತಿದ್ದನ್ನು ನೋಡಿ ಅದೇನದು ಎಂದ. ಲೈಟ್ ಬೆಳಕಿಗೆ ಕಣ್ಣು ಸಣ್ಣ ಬಿಡುತ್ತಾ ಇಂದು ಅದು ನೀವು ಡ್ರಿಂಕ್ಸ್ ಮಾಡಿದಿರಲ್ಲ, ತಲೆನೋವು ಬರುತ್ತಲ್ಲ ಅದಕ್ಕೆ ಎಂದು ಟೇಬಲ್ ಮೇಲೆ ಇಟ್ಟು ಅವನ ನೈಟ್ ಬಟ್ಟೆ ತೆಗೆಯೋಕೆ ಕಬೋರ್ಡ್ ಬಳಿ ಹೋದವಳು ಇದುವರೆಗೂ ಅವನ ಕಬೋರ್ಡ್ ಮುಟ್ಟಿರದ ಹುಡುಗಿ ತುಸು ಮುಜುಗರವಾಗಿ ಕಬೋರ್ಡ್ ಮುಂದೆ ನಿಂತವಳು ವಾಪಸ್ ಬಂದ್ಲು. ಅಗಸ್ತ್ಯ ಅದನ್ನು ನೋಡಿ, ಯಾಕೆ ಅದನ್ನು ಮುಟ್ಬೇಡ ಅಂತ ನಾನು ಹೇಳಿಲ್ವಲ್ಲ ಎಂದ. ಇಂದು ಅದು ನಿಮ್ಮ ಕಬೋರ್ಡ್, ಅದರಲ್ಲಿ ನಿಮ್ಮ ನಿಮ್ಮ ವೈಫ್ ಬಟ್ಟೆ ಇರುತ್ತೆ ಅಲ್ವಾ ಎಂದಳು ಮೆಲ್ಲಗೆ. ಅಗಸ್ತ್ಯ ತುಟಿ ಕಚ್ಚಿ ವೈ ವೈಫ್ ಎಂದು ಶುಭ ಅವಳ ಬಟ್ಟೆ ಅಲ್ಲಿ ಇರೋದಕ್ಕೆ ನೀನದನ್ನು ತೆಗಿತಿಲ್ವಾ ಎಂದವನು ಇರು ಎಂದು ತುಸು ತಡವರಿಸುತ್ತಾ ಬಂದವನು ಕಬೋರ್ಡ್ ತೆಗೆದು ಶುಭಾಳ ಅಷ್ಟು ಬಟ್ಟೆ ಕೆಳಗೆ ಹಾಕಿ ಆ ಬಟ್ಟೆಗಳನ್ನೆಲ್ಲ ಸೀದಾ ಬಾಲ್ಕನಿಯಿಂದ ಕೆಳಗೆ ಬಿಸಾಕಿ ಈಗ ನನ್ನ ಕಬೋರ್ಡ್ ನಮ್ಮಿಬ್ಬರದು ಎಂದ. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.